ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ಸ್ವರಾಜ್ 724 ಮಿನಿ ಟ್ರ್ಯಾಕ್ಟರ್ ಮಾರಾಟಕ್ಕಿರುವಂಥದ್ದು. ಈ ಟ್ರ್ಯಾಕ್ಟರ್ಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೇವೆ. ಎಲ್ಲರೂ ವಿಡಿಯೋನ ನೋಡ್ತಾ ಇರಿ. ಇದರಲ್ಲಿ ಪ್ರತಿಯೊಂದು ಡೀಟೇಲ್ಸನ್ನು ನಿಮಗೆ ಕೊಡಲಾಗುತ್ತದೆ ಸ್ನೇಹಿತರೆ. ಇದರಿಂದ ಯಾರೂ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಈ ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ ಬಿಜಾಪುರ ಡಿಸ್ಟಿಕಲ್ಲಿರುವಂಥದ್ದು. ಇದು 724 ಮಿನಿ ಸ್ವರಾಜ್ ಟ್ರ್ಯಾಕ್ಟರ್ ಆಗಿದ್ದು 24 HP tractor ಬರುತ್ತದೆ. ಈ ಒಂದು ಟ್ರ್ಯಾಕ್ಟರ್ಗೆ ಹುಡ್ಡ ಮತ್ತು ಬಂಪರು ಏನು ಸೌಂಡ್ ಸಿಸ್ಟಮ್ ಇದೆ ಇದನ್ನೆಲ್ಲ ಕೊಡ್ತಾರೆ. ಇನ್ನು ಈ ಟ್ರ್ಯಾಕ್ಟರ್ ಓಡಿರುವಂತಹ ಟೈಮಿಂಗ್ ಅವರ್ಸು ಸ್ನೇಹಿತರೆ 118 ತಾಸು ಓಡಿರುವಂಥದ್ದು ಈಗಾಗಲೇ ನೀವು ಮೀಟರ್ನಲ್ಲಿ ನೋಡ್ತಿದ್ದೀರಾ. ಹಾಗೆ ಈ ಟ್ರ್ಯಾಕ್ಟರ್ಗೆ ಈ ಸೌಂಡ್ ಸಿಸ್ಟಮ್ ಜೊತೆಗೆ ಏನೇನು ಸೆಟಪ್ ಇದೆಯಲ್ಲ ಇದನ್ನೆಲ್ಲ ಸೇರಿಸಿನೇ ಓನರ್ ಕೊಡ್ತಾರೆ. ಹಾಗೆ ಈ ಟ್ರ್ಯಾಕ್ಟರ್ಗೆ ಒಂದು ಹೇಳ್ತಿರುವಂಥ ಪ್ರೈಸ್ ಬಂದು 5 ಲಕ್ಷ ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಮಾತಾಡೋಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ. ಇದಿರುವಂತಹದ್ದು ಬಿಜಾಪುರ ಊರಲ್ಲೇ ಇರುವಂಥದ್ದು. ಇದು ಬಿಜಾಪುರ ಸಿಟಿಯಲ್ಲೇ ಇರುವಂಥ ಈ ಟ್ರ್ಯಾಕ್ಟ್ರು. ಈ ಟ್ರ್ಯಾಕ್ಟರ್ ಬಂದು ಆಯಿಲ್ ಬ್ರೇಕು, ಪವರ್ ಸ್ಟೀರಿಂಗ್ ಜೊತೆಗೆ ಈ ಟ್ರ್ಯಾಕ್ಟರ್ ಬರುತ್ತೆ. ಹಾಗೆ ಇದು ಇವಾಗ ಕೇವಲ 8 ತಿಂಗಳ ಟ್ರ್ಯಾಕ್ಟರ್ ಆಗಿದೆ, 7ರಿಂದ 8 ತಿಂಗಳ ಟ್ರ್ಯಾಕ್ಟರು. ಹಾಗೆಯೇ ಮೊದಲನೇ ಪಾರ್ಟಿ ಆಗಿರುವಂಥದ್ದು ಈ ಟ್ರ್ಯಾಕ್ಟ್ರು. ಈಗ ನೀವು ತಗೊಳ್ಳೋರು ಸೆಕೆಂಡ್ ಪಾರ್ಟಿ ಆಗ್ತೀರಾ. ಟೈರ್ ಕಂಡೀಷನ್ ನೋಡ್ಬೋದು, 90ಗಿಂತ ಜಾಸ್ತಿನೇ, 100 ಅಂತಲೇ ನೀವು ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಕೇವಲ 118 ತಾಸು ಓಡಿರುವಂಥದ್ದು ಈ ಗಾಡಿ. ನಿಮ್ಗೆ ಯಾರಿಗಾದರೂ ಈ ಟ್ರ್ಯಾಕ್ಟರ್ ಬೇಕಾದರೆ ಕೆಳಗಡೆ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ ಸ್ನೇಹಿತರೆ.